ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಜೈಭುವನೇಶ್ವರಿ ನಗರದ ಕಾಲೋನಿಯಲ್ಲಿ ತಡರಾತ್ರಿ ಏಕಾಏಕಿ ಬೆಂಕಿ ಕಾಣಿಸ್ಕೊಂಡಿದೆ. ಸೊ ಮನೆಯಿಂದಾಗಿ ಸುಮಾರು 15ಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ ಅನ್ನುವಂಥದ್ದು. ಸದ್ಯ ನಾನು ಆ ಒಂದು ಘಟನಾ ಸ್ಥಳದಲ್ಲಿ ಇದ್ದೀನಿ. ಮನೆಯ ಮೇಲ್ಗಡೆ ಸ್ಪಂಜನ್ನ ಇಟ್ಟು ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ಒಂದಷ್ಟು ಸ್ಟಾಕ್ ಅನ್ನ ಇಡುವಂತ ಕೆಲಸ ಆಗ್ತಾ ಇತ್ತು. ಮೂಲಗಳ ಪ್ರಕಾರ ಯಾರೋ ಕಿಡಿಗೇಡಿಗಳು ಸ್ಪಂಜಿಗೆ ಬೆಂಕಿ ಹಚ್ಚಿ ಈ ಒಂದು ಘಟನೆಗೆ ಕಾರಣ ಆಗಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಏಕಾಏಕಿ ತಡರಾತ್ರಿ ಬೆಳಗಿನ ಜಾವ 2 ಗಂಟೆ ಸುಮಾರಿಗೆ ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಮನೆಯ ಒಳಗಡೆ ಒಂದಷ್ಟು ಜನ ಮಲಗಿದ್ರು, ಅವ್ರು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಬೆಂಕಿ ಕಾಣಿಸ್ಕೊಂಡಿದೆ ಅಂತ ಹೇಳಿ. ಸೊ ಸಾಮಾನ್ಯವಾಗಿ ಮನೆಯ ಮೇಲ್ಗಡೆ ಒಂದಷ್ಟು ಜನ ಯುವಕರು ಮಲಗ್ತಾ ಇದ್ರು, ಅವರಿಗೆ ಬೆಂಕಿ ಕಾಣಿಸ್ಕೊಂಡಿದೆ ಆರಂಭದಲ್ಲಿ. ಸೊ ಅವರು ತಕ್ಷಣ ಕೆಳಗೆ ಇಳಿದು ಬಂದು ಇಲ್ಲಿದ್ದಂತಹ ಎಲ್ಲರನ್ನೂ ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಒಂದು ಪ್ರಾಣಾಪಾಯ ಆಗಿಲ್ಲ. ಆದ್ರೆ ಬೇಸರದ ಸಂಗತಿ ಏನಂತಂದ್ರೆ ಮನೆಯ ಮುಂಭಾಗ ಇದ್ದಂತಹ ಬಹುತೇಕ ಪ್ಲಾಸ್ಟಿಕ್ನ ವಸ್ತುಗಳೆಲ್ಲವೂ ಬೆಂಕಿಗೆ ಆಹುತಿಯಾಗಿರುವಂಥದ್ದು, ಸುಟ್ಟು ಕರಕಲಾಗಿದೆ. ಯಾಕೆಂತಂದ್ರೆ ಸಾಕಷ್ಟು ಕಷ್ಟಪಟ್ಟು ಜೀವನವನ್ನ ಸಾಗಿಸ್ತಾ ಇದ್ರು, ಸಣ್ಣ ಪುಟ್ಟ ಕೂಲಿ ನಾಲಿ ಮಾಡಿ ಜೀವನವನ್ನ ಸಾಗಿಸ್ತಾ ಇದ್ದಂತಹ ಸುಮಾರು 15ಕ್ಕೂ ಹೆಚ್ಚು ಕುಟುಂಬಗಳು ಇದೀಗ ಬೀದಿಗೆ ಬಿದ್ದಿರುವಂಥದ್ದು. ಅಂದ್ರೆ ಯಾರೋ ಕಿಡಿಗೇಡಿಗಳು ಮಾಡಿರುವಂತಹ ಕೃತ್ಯಕ್ಕೆ ಅವರ ಬದುಕು ಇದೀಗ ಅತಂತ್ರ ಆಗಿರುವಂಥದ್ದು. ಸೊ ನಮ್ಮ ಜೊತೆಗೊಬ್ರು ನಿವಾಸಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಎಷ್ಟೊತ್ತಿಗೆ ಕಾಣಿಸ್ಕೊಂತು ಬೆಂಕಿ ಅಂತ?
2 ಗಂಟೆಗೆ ಸರ್.
2 ಗಂಟೆಗೆ. ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಅದೇ ಒಬ್ಬರು ಅಲ್ಲಿ ಮನಿಕೊಂಡಿದ್ರಲ್ಲ ಸರ್, ಅವ್ರು ಹೇಳಿದ್ದು ನಮಗೆ. ಅವ್ರು ಬಂದು ಎಬ್ಬರ್ಸಿದ್ರು, ಬೆಂಕಿ ಆ ಥರ ಹಂಗಾಗೈತೆ, ಬನ್ನಿ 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 ಅಂತ.
ಓಕೆ, ಎಷ್ಟೊತ್ತಿಗೆ ಬೆಂಕಿ ಕಾಣಿಸ್ಕೊಂಡ ತಕ್ಷಣ ಎಷ್ಟು ಜೋರಾಗಿತ್ತು ಬೆಂಕಿ ನೀವು ನೋಡಿದಾಗ?
ತುಂಬ ಜೋರಾಗಿತ್ತು ಸರ್, ತುಂಬ ಜೋರಾಗಿತ್ತು ಬೆಂಕಿ. ಆಮೇಲೆ ಈ ಕಡೆ ಆ ಕಡೆ ಹೋಗಕ್ಕೆ ಜಾಗ ಆಗಲಿಲ್ಲ. ಈ ಕಡೆಯಿಂದ ಹತ್ತಿ ಹತ್ತಿ ಒಬ್ಬೊಬ್ಬರು ಒಬ್ಬೊಬ್ಬರು ಹೇಳ್ಕೊಂಡ್ಬಿಟ್ರು ಸರ್.
ಎಷ್ಟು ವರ್ಷದಿಂದ ಇದ್ರಿ ಈ ಕಾಲೋನಿಲಿ?
ಎಲ್ಲರೂ 30 ವರ್ಷ ಆಯಿತು ಸರ್, 30 ವರ್ಷ ಆಯಿತು. 30 ವರ್ಷದಿಂದ ಇದೇ ವ್ಯಾಪಾರ ಮಾಡ್ತಿದ್ದಾರೆ, ಇದೇ ಸ್ಪಾಂಜಿಂದು ಇದೇ ಮಾಡ್ತಾಯಿದ್ದಾರೆ.
ಏನ್ ವ್ಯಾಪಾರ ಮಾಡ್ತೀರಮ್ಮ?
ಆವಾಗಿಂದ ಏನು ಪ್ರಾಬ್ಲಮ್ ಇರಲಿಲ್ಲ. ಈ ಸತಿ ಯಾಕೋ ಏಕಾಕಿ ಆ ಥರ ಆಯಿತು.
ಯಾರು ಅಂದ್ರೆ ಅದಾಗೆ ಹತ್ಕೊಂಡಿದ್ದು ಅನ್ಸುತ್ತ ಅಥವಾ ಯಾರು ಬೆಂಕಿ ಹಚ್ಚಿದ್ದು
ಗೊತ್ತಿಲ್ಲ ಸರ್, ಅದೆಲ್ಲ ನಾವು ನೋಡಿಲ್ಲ ಸರ್. ಎಲ್ಲ ಮನಗಿದ್ದು ಸರ್ವತ್ನಲ್ಲಿ ಏನು ಗೊತ್ತಾಗುತ್ತೆ.
ಸೊ ಯಾರಿಗೇನು ಪ್ರಾಣಾಪಾಯ ಏನಾಗಿಲ್ಲ?
ಇಲ್ಲ ಸರ್, ಎಲ್ಲ ಹಂಗೆ ಹತ್ತಿ ಹತ್ತಿ ಗೋಡೆ ಹತ್ತಿ ಹತ್ತಿ ಹೋಗಿದ್ದೀರಿ, ಎಲ್ಲರೂ ಹೇಳ್ಕೊಂಡ್ಬಿಟ್ರು ನಿಮಗೆಲ್ಲ.
ಸೊ ಇದು ನಿವಾಸಿಗಳು ಹೇಳ್ತಾ ಇರುವಂತ ಮತ್ತಂದ್ರೆ ಮಧ್ಯರಾತ್ರಿ 2 ಗಂಟೆ ಸುಮಾರು ಏಕಾಏಕಿ ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ಸೊ ಯುವಕರು ನಮ್ಮನ್ನೆಲ್ಲರನ್ನು ಅಲರ್ಟ್ ಮಾಡಿದ್ರು, ಹಾಗಾಗಿ ನಾವೆಲ್ಲರೂ ಪ್ರಾಣಾಪಾಯದಿಂದ ಪಾರಾದ್ವಿ. ಆದ್ರೆ ಕಳೆದ 30 ವರ್ಷಗಳಿಂದ ನಾವಿಲ್ಲಿ ಜೀವನವನ್ನ ನಡೆಸ್ತಾ ಇದ್ವಿ. ಈ ಹಿಂದೆ ಯಾವುದೇ ರೀತಿಯಾದಂತಹ ಒಂದು ಈ ರೀತಿಯಾದಂತಹ ಘಟನೆ ಆಗಿರಲಿಲ್ಲ. ಈಗ ಘಟನೆ ಆಗಿದೆ. ಸೊ ಅದು ಅದಾಗೆ ಬೆಂಕಿ ಹತ್ಕೊಳ್ತು ಅಥವಾ ಬೇರೆ ಯಾರೋ ಕಿಡಿಗೇಡಿಗಳು ಬಂದು ಬೆಂಕಿ ಹಚ್ಚಿದ್ರು ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಸೊ ಪೊಲೀಸರು ಕೂಡ, ಸ್ಥಳೀಯ ಶಾಸಕರು ಬಂದಿದ್ರು, ಅವರು ಕೂಡ ಇಲ್ಲ ಈ ಬಗ್ಗೆ ತನಿಖೆ ಆಗಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ಮಾಡಿದ್ದಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅವರಿಗೆ ಪರಿಹಾರ ಕೊಡಬೇಕು. ಯಾಕೆಂದ್ರೆ ಈಗ ಆಲ್ರೆಡಿ ಮನೆ ಆಗಿರ್ಬೋದು, ಮನೆಯಲ್ಲಿದ್ದಂತಹ ವಸ್ತುಗಳೆಲ್ಲವೂ ಸುಟ್ಟು ಕರಕಲಾಗಿದೆ. ಸೊ ಜೀವನನೇ ಇದೀಗ ಮುಂದೆ ಜೀವನದ ದಾರಿ ಕಾಣಿಸ್ತಾ ಇಲ್ಲ. ಸೊ ಸರ್ಕಾರ ಆದಷ್ಟು ಬೇಗ ಇವರ ಜೀವನದ ದಾರಿಯನ್ನ ತೋರಿಸುವಂತ ಕೆಲಸ ಆಗ್ಬೇಕಾಗಿದೆ. ಅದ್ರ ಜೊತೆಗೇನೆ ಈ ಒಂದು ಘಟನೆಗೆ ಕಾರಣ ಯಾರಾಗಿದ್ರು ಅಥವಾ ಘಟನೆಗೆ ಕಾರಣ ಏನು ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಸರ್ಕಾರದಿಂದ ಆಗ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Ullas Kirvase, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.